ಇದು ಫೈಟಿಂಗ್ ರೆಡಿ ಇತ್ತು ಅವತ್ತು ಕರಡಿ ಜೊತೆ. ಆನೆಗೆ ಇನ್ನೊಂದು ವಿಶೇಷತೆ ಏನಂತಂದರೆ, ಅಭಿಮನ್ಯು ಬಿಟ್ಟರೆ ಸ್ವಲ್ಪ ಮುಖ ಕೊಟ್ಟು ಕಾಡಾನೆಗಳಿಗೆ ಡಾಟ್ ಆಗೋಕ್ಕಿಂತ ಮುಂಚೆ ನಿಲ್ಲೋದು ಈ ಆನೆ.
ಏನ್ ಹೇಳ್ತೀರಾ?
ಹೌದು, ಫೈಟಿಗೆ ಅವತ್ತು ಕರಡಿಗೆ ಮುಖ ಕೊಟ್ಟು ನಿಲ್ತಿದ್ದೆ ಇದು. ಕರಡಿ ಅವತ್ತು ತೋಟದೊಳಗಡೆ ಓಡಿಸ್ಕೊ ಬರುತ್ತೆ, ಒಂದು ವೈರಲ್ ಆಗಿತ್ತಲ್ಲ ವಿಡಿಯೋ. ಸುಗ್ರೀವನೇ ಮುಂದಿದ್ದಿದ್ದು.
ಆನೆ ಬಿದ್ದು ಕೂಡಲೇ ಫಸ್ಟು ವೆಂಕಟೇಶಣ್ಣ ಹೇಳ್ತಿದ್ದಿದ್ದೇ ಇವ ಮಗಗೆ. ಭಾರಿ ಭಾರಿ ಚಂದ ಇದ್ರು ಅಂದರೆ ಅಪ್ಪ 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 ಒಳಗೆ ಹೋಗ್ಬೇಡ, ಅಷ್ಟು ಕೇರ್ಫುಲ್ ಆಗಿರು ಅಂತ. ಆನೆ ಬಿದ್ದು ಕೂಡಲೇ ಮಗಗೆ ಫೋನ್ ಮಾಡೋದು, ಬಿತ್ತು ಅಂತ. ನಾನು ಒಂದೊಂದು ದಿವಸ ಇಲ್ದಾಗ ಇವನು ಫೋನ್ ಮಾಡಾಯ್ತು ನನಗೆ, ಅಪ್ಪಾಜಿ ಫೋನ್ ಮಾಡಿತ್ತು ಬಿತ್ತಂತೆ ಅಂತ, ನೀವು ಎಲ್ಲಿದ್ದೀರಿ ಅಂತ. ನಾನು ಆ ಮೂಲೆಯಲ್ಲಿ ಹೋಯ್ತು 1-2 ಕಿಲೋಮೀಟ್ರು. ನಾವು ಹೀಗೆ ಸುತ್ತಿ ಒಂದು 5-6 ಕಿಲೋಮೀಟ್ರ್ ಹೋಗಿ ಅಡ್ಡ ಬಂದು ನಿಂತ್ಕೊಂಡು ಒಂದು ಕಾರ್ಯಾಚರಣೆಗೆ ಹೋದವು ಮೂಡಿಗೆರೆಯಲ್ಲಿ.
ಅರೆ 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 ಅರೆ
10-12 ಆನೆಗಳು ಸೊಂಡ್ಲ ಹಿಂಗೆ ಸುತ್ತಿಗೆಂದು ಮಲಗಿದ್ದು. ಸೊಂಡ್ಲ ಈಗ ಹೀಗೆ ಸುತ್ತಿಗೆಂದು ನಿದ್ದೆ ಮಾಡ್ತಾಯಿದ್ದು. ಆಫ್ರಿಕಾದ ಆನೆಗಳು ಬೇರೆ ಆನೆಗಳಾದರೆ ಮೊಸಳೆಗಳು ಮರಿಯಾಗಿದ್ದಾಗ ಎಲ್ಲ ಸೊಂಡ್ಲ ಹಿಡಿದು ಕತ್ತರಿಸಿ ಏನೋ ಮಾಡಿರ್ತವೆ. ಇದು ಬಹುಶಃ ಬಾಂಬ್ ಗಿಂಬೋ ಅಲ್ಲೆಲ್ಲ ಹಂದಿಗೆ ಬಾಂಬ್ ಇಡ್ತಾರಲ್ಲ. ಕೋರೆ ಬಂದ್ರೆ ಮಾತ್ರ ಆನೆ ಸುಂದರ. ಇಲ್ಲ ಹಿಂಗೆ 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 ಹೋದರೆ ಇಲ್ಲ. ಇದೇ ಕೋರೆ ಎಲ್ಲಾರ ನಮ್ಮ ಅಭಿಮನ್ಯಿಗಿದ್ರೆ
ಬಿಳಿ ಕೋರೆ ಹಳದಿ ಕೋರೆ ಅಂತ. ಈ ಬಿಳಿ ಕೋರೆ ಸ್ವಲ್ಪ ಸ್ಮೂತು, ಫೈಟ್ ಆಡುವಾಗ ಅವು ತುಂಡಾಗ್ತವೆ. ಈ ಹಳದಿ ಕೋರೆ ಇದೆಯಲ್ಲ, ಅವು ಸೈಜ್ ದಪ್ಪ ಬರಲ್ಲ, ಚಿಕ್ಕ ಇರುತ್ತೆ, ಉದ್ದನೂ ಜಾಸ್ತಿ ಬರಲ್ಲ, ಬಟ್ ಸ್ಟ್ರೆಂತು. ಈಗ ಅಭಿಮನ್ಯುಗಿರೋದೇ ಅದು.
ಮೂತ್ರ ಬರೋ ಹೊತ್ತಿಗೆ ಅದ್ರ ಮರ್ಮಾಂಗ ಹೊರಗೆ ಬರೋದು ನಾನು ನೋಡಿದ್ದು. ಇಲ್ಲೇ ಯಾಕೆ ಬರುತ್ತೆ ಅಂತ ಹೇಳಿ ಸರ್, ಇದ್ರದ್ದು ಭಾರಿ ಪ್ರಶ್ನೆ ಆಗ್ಬಿಟ್ಟಿದೆ ಇವತ್ತು ಬೆಳಗ್ಗೆ ಎದ್ದಾರು.
ಅದು ಸ್ವಾಭಾವಿಕ. ಆನೆ ಕಾಡಾನೆ ಕೆಲವು ಟೈಮು ಉದ್ರೇಕದಲ್ಲಿದ್ದಾಗ, ಕೆಲವು ಟೈಮು ಸುಮ್ಮನೆ ಇದ್ದಾಗ ಅದೊಂಥರ ಸಹ ಆನೆಗಳಿಗೆ ಸೋಕಿ. ಯಾಕೆಂದರೆ ನಾನು ಆನೆ ಬೇಜಾರದಲ್ಲಿದ್ದಾಗ, ಆನೆ ಸಿಟ್ಟಲ್ಲಿದ್ದಾಗ, ಆನೆ ಮದ ಬಂದಾಗಲೆಲ್ಲ ಅದು ಹೊರಗೆ ಬರ್ತಾ ಇರ್ತದೆ, ಒಳಗೆ ಹೋಗ್ತಾ ಇರ್ತದೆ. ಅದೊಂದು ಸ್ವಾಭಾವಿಕ ಕ್ರಿಯೆ ನನ್ನ ಲೆಕ್ಕದಲ್ಲಿ. ಅದು ಒಂಥರ ಖುಷಿನೂ ಪಟ್ಕೊಂತದ್ದು, ಅದು ಹೊರಗೆ ಬಿಟ್ಕೊಂಡು.
ಖುಷಿ ಪಡ್ಕೊಳ್ಳತ್ತಂತೀರ
ಹೌದು, ಸಂತೋಷ ಪಡ್ತದೆ ನೋಡಿ ಅದು ಹೆಂಗೆಲ್ಲ ಆಡಿಸ್ತಾ ಇದೆ.
ಸ್ವಲ್ಪ ಮುಂದೆ ಮಾತನಾಡಿ. ಸರ್, ಈಗ ಮಹೇಂದ್ರನ್ ಬಗ್ಗೆ ನೀವು ಹೇಳ್ಬೇಕಾದ್ರೆ ಏನು ಹೇಳ್ತೀರಾ?
ಮಹೇಂದ್ರ ಒಬ್ಬ ಸಭ್ಯ ಆನೆ. ಅವತ್ತು ಮೂಡಿಗೆರೆಗೆ ಬಂದಾಗ ಅದಕ್ಕೆ ಮದ ಬಂದಿತ್ತು. ಆಮೇಲೆ ಒಳ್ಳೆ ರೂಪವಂತ, ಜೊತೆಗೆ ತಲೆ ಎತ್ತಿ ನಿಲ್ತಾನೆ. ಕೋರೆಗಳು ಒಂದಾನೊಂದು ಕಾಲಕ್ಕೆ ಕೋರೆಗಳು ತೊಟ್ಲು ಕೋರೆ ಬರೋ ಚಾನ್ಸ್ ಇದೆ. ಆನೆಗಳಿಗೆ ತೊಟ್ಲು ಕೋರೆ ಬಂದರೆ ಮಾತ್ರ ಆನೆ ಸುಂದರ. ಇಲ್ಲ ಹಿಂಗೆ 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 ಹೋದರೆ ಇಲ್ಲ. ಇದೇ ಕೋರೆ ಎಲ್ಲಾರ ನಮ್ಮ ಅಭಿಮನ್ಯಿಗಿದ್ರೆ ಅದು ಅದು ಹೇಗಿರ್ತಿತ್ತು ಹಾಗೆ
ಕರೆಕ್ಟ್ ಅಲ್ಲ ಸರ್? ಅಭಿಮನ್ಯು ಕೋರೆ ಸ್ವಲ್ಪ ಚಿಕ್ಕದೆ ಸರ್, ಚಿಕ್ಕದ್ ನೀವೇನ್ ಹೇಳ್ತೀರಾ?
ಚಿಕ್ಕದೆ ಅದು.
ಸರ್, ಅದು ಕೋರೆಗೆ ಈಗ ಮನುಷ್ಯರಲ್ಲೇ ಬಂದಂಗೆ ವೈಟ್ ಕೋರೆ ಹಳದಿ ಕೋರೆ ಅಂತ ಬರುತ್ತೆ, ಬಿಳಿ ಕೋರೆ ಹಳದಿ ಕೋರೆ ಅಂತ. ಈ ಬಿಳಿ ಕೋರೆ ಸ್ವಲ್ಪ ಸ್ಮೂತು, ಫೈಟ್ ಆಡುವಾಗ ಅವು ತುಂಡಾಗ್ತವೆ. ಈ ಹಳದಿ ಕೋರೆ ಇದೆಯಲ್ಲ, ಅವು ಸೈಜ್ ದಪ್ಪ ಬರಲ್ಲ, ಚಿಕ್ಕ ಇರುತ್ತೆ, ಉದ್ದನೂ ಜಾಸ್ತಿ ಬರಲ್ಲ, ಬಟ್ ಸ್ಟ್ರೆಂತು. ಈಗ ಅಭಿಮನ್ಯುಗಿರೋದೇ ಅದು.
ಅದಕ್ಕೆ ಆ ಆನೆಗೆ ಎಂಥ ಫೈಟ್ ಮಾಡಿದ್ರು ಕ್ವಾರೆ ಕಟ್ಟಾಗಲ್ಲ. ಅದೇ ಬೇರೆ ಆನೆ ಭರತ ಶ್ರೀರಾಮಗೆಲ್ಲ ಲಾರಿ ಮೇಲೆ ತಗೊಂಡು ಹೋಗ್ಬೇಕಾದ್ರೆ ಲಾರಿ ಬ್ರೇಕ್ ಹೊಡೆದಾಗ ಲಾರಿ ಕ್ಯಾಬಿನಿಗೆ ಹೊಡೆದಾಗ ಕ್ವಾರೆಗಳು ಕಟ್ಟಾಯ್ತಿದ್ವು. ಹಾಗಾಗಿ ಇದು ಸಣ್ಣಪ್ಪ ಅವ್ರು ಇದ್ದಾಗ ಹೇಳೋರು, ನನ್ನ ಆನೆ ಕ್ವಾರೆ ಚಿಕ್ಕ ಇರ್ಬೋದು, ನನ್ನ ಆನೆ ಕ್ವಾರೆ ಗಟ್ಟಿ, ಯಾಕೆಂದರೆ ಇದು ಹಳದಿ ಕೊಂಬು ಅಂತಿದ್ರು. ಹಳದಿ ಕೊಂಬು ಥರ ಬಂದರೆ ಅವು ಗಟ್ಟಿ ಒಂಥರ.
ಬಿಳಿ ಕೊಂಬಂದ್ರೆ ಇದಾಗಿದೆ.
ಬಿಳಿ ಕೊಂಬು ಸ್ವಲ್ಪ ಕ್ರ್ಯಾಕ್ ಬರುತ್ತೆ, ಕಪ್ಪು ಕಾಣ್ತಿದೆ ನೋಡಿ, ಕೋರೆ ಎಲ್ಲ ಬಂದಮೇಲೆ ಆಚೆ ಕಪ್ಪು ಕಾಣ್ತಿಲ್ವಾ, ಅದು ಸ್ವಲ್ಪ ಕ್ರ್ಯಾಕ್ ಕ್ರ್ಯಾಕ್ ಆಗಿ ಇದ್ದಂಗಿರುತ್ತೆ. ಫೋರ್ಸ್ ಇದು ಮಾಡಿದಾಗ ಕಟ್ಟಾಗೋ ಚಾನ್ಸಸ್ ಇರುತ್ತೆ, ತುಂಡಾಗುತ್ತೆ.
ಆನೆಗಳ ಕೋರೆ ವರ್ಷಕ್ಕೆ 6ರಿಂದ 7 ಇಂಚ್ ಬೆಳೀತದೆ ಅಂತಾರೆ. ಆದರೆ ಕೆಲವು ಆನೆಗೆ ಬೆಳೆಯೋದೇ ಇಲ್ಲ, ಕೆಲವು ಆನೆಗೆ ಬೆಳೆಯುತ್ತೆ. ಭೀಮನ ಕೋರೆ ಮುರಿದೋಯ್ತು, ಒಂದು ಎಡದೆ ಕೋರೆ, ಅದು ಈಗ ಬೆಳೀತಾ ಉಂಟು, ಮತ್ತೆ ಮುಂದೆ ಬಂದಿದೆ. ಆನೆಗಳಿಗೆ ವರ್ಷಕ್ಕಿಷ್ಟು ಅಂತ ಸಾಯೋವರೆಗೂ ಬೆಳೀತವೆ ಆನೆಗಳಿಗೆ. ವಯಸ್ಸಾದ ಮೇಲೆ ಏನಿಲ್ಲ, ವಯಸ್ಸಾದ ಮೇಲೂ ಆನೆಗಳಿಗೆ ಕೋರೆ ಬೆಳೀತವೆ.
ಸರ್, ಒಂದು ನನಗೆ ಹೇಳಿ, ನೀವು ಯಾವುದು ಅದ್ಭುತವಾದ ಕಾರ್ಯಾಚರಣೆ ಮಹೇಂದ್ರ ನೋಡಿದ್ದಂದ್ರೆ?
ಮಹೇಂದ್ರ ಎಲ್ಲ ಅಭಿಮನ್ಯುನ ಹಿಂಬಾಲಕರೇ. ಇವೇನು ಭಾರಿ ಕಾರ್ಯಾಚರಣೆ ಏನು ಮಾಡಿಲ್ಲ. ಬಿದ್ದಾಗ ಎಳೆಯೋದು, ಎತ್ತೋದು, ದೂಕೋದು ಅಷ್ಟೇ. ಮುಖಾಮುಖಿಯಾಗಿ ಇವು ಯಾವ ಕಾಡಾನೆಗಳಿಗೇನು ತಲೆ ಕೊಟ್ಟು ಕಾದಾಡಿಲ್ಲ ಇವು.
ಸರ್, ಸೊಂಡ್ಲನ್ನ ನಾನು ಒಂದು ವಿಷಯ ನೋಡ್ತೀನಿ.
ಸೊಂಡ್ಲು ಗಾಯ ಆಗಿದೆ, ಹಳೇದು ಹಳೇದು ಏನೇ.
ಅದು
ಸೊಂಡ್ಲು ಸರ್, ಅದು ಗಾಯ ಆಗಿದೆ ಮುಂದ್ಗಡೆ. ಏನ್ ಸರ್ ಅದು ಕೇಳ್ತಾ ಇದ್ರಲ್ಲ
ಹೌದು,
ಇದು
ನನಗೂ ಇವ್ರು ಮೋಹಿತ್ ಅವ್ರೆ,
ಈ ಮಹೇಂದ್ರ ಇದೆಯಲ್ಲ, ಇದು ಕಾರ್ಯಾಚರಣೆ ಮಾಡಿ ಜಾಸ್ತಿ ದಿನ ಆಗಿಲ್ಲ, 2017, 17-18 ಆ ಹೊಡೆಯೋ ಮುಂಚೆನೇ ಇದು ಅದ್ರ ಸೊಂಡ್ಲು ಗಾಯ ಆಗಿದೆ.
ಚನ್ನಪಟ್ಟಣದಲ್ಲಿ ಹಿಡ್ದಿರ
ಚನ್ನಪಟ್ಟಣದಲ್ಲಿ ಹಿಡ್ದಿದ್ದು.
ಇವು ಸಾಮಾನ್ಯಕ್ಕೆ
ಚನ್ನಪಟ್ಟಣ
ಅದು ಕರೆಕ್ಟ್
ಇವೆಲ್ಲ ಸರಬ್ ಕುಡಿಯ ಆನೆ. ಆ ಕಾಲದಲ್ಲಿ ಸರಬ್ ಕುಡಿಯ ಆನೆಗಳು ರಾಮನಗರ, ಚನ್ನಪಟ್ಟಣ ಆ ಭಾಗದವು. ಬಹುಶಃ ಚಿಕ್ಕ ಮರಿಯಲ್ಲೇ ಏನಾಗಿತ್ತ. ಆದರೆ ಆಫ್ರಿಕಾದ ಆನೆಗಳು ಬೇರೆ ಆನೆಗಳಾದರೆ ಮೊಸಳೆಗಳು ಮರಿಯಾಗಿದ್ದಾಗ ಎಲ್ಲ ಸೊಂಡ್ಲ ಹಿಡಿದು ಕತ್ತರಿಸಿ ಏನೋ ಮಾಡಿರ್ತವೆ. ಇದು ಬಹುಶಃ ಬಾಂಬ್ ಗಿಂಬೋ ಅಲ್ಲೆಲ್ಲ ಹಂದಿಗೆ ಬಾಂಬ್ ಇಡ್ತಾರಲ್ಲ ಹಾಗೋ ಇಲ್ಲ ಬೇರೆ ಯಾವುದೋ ರೀತಿ ಏನೋ ಆಗಿ ಗಾಯ ಆಗಿ ಅದು ವಾಸಿಯಾಗಿರೋದು.
ಹೌದು,
ಸರ್, ಅದು ಕಟ್ಟಾಗಿದೆ ಮುಂದ್ಗಡೆ.
ಸೀಳ್ಬಿಟ್ಟಿದೆ.
ಮತ್ತೆ ಕೂಡಿದೆ ಅದು, ಮತ್ತೆ ಕೂಡಿದೆ ಅಂದರೆ ಗಾಯ ವಾಸಿಯಾಗಿ ಕೂಡ್ಕೊಂಡಿದೆ.
ಹಾ ಸರ್, ಇನ್ನೊಂದು ಮೋಹಿತ್ ಸರ್, ಇದು 3 ಸರಿ ಈಗಾಗ್ಲೇನೆ ಅಂಬಾರಿ ಹೊತ್ತಿದೆ ಶ್ರೀರಂಗಪಟ್ಟಣ.
ಶ್ರೀರಂಗಪಟ್ಟಣ ಅಂಬಾರಿ ಒತ್ತಿದೆ. ಶ್ರೀರಂಗಪಟ್ಟಣ ದಸರಾಗೆ ಈ ಸತಿ ಸೇರಿ, ಇದು ಸಲ ಸೇರಿ 3 ಸಲ, ಹಿಂದೆ 2 ಸಲ ಆಗಿತ್ತು. ಹಾಗಾಗಿ ನೆಕ್ಸ್ಟ್ ಫ್ಯೂಚರ್ ಅಂಬಾರಿ ಆನೆ ಅಂತ ಇದನ್ನ ಒಪ್ಕೋಬೋದು.
ಸರ್, ಇದ್ರದ್ದು ಒಂದು ವಿವಾದ ಇತ್ತು ವಿಕ್ರಮ್ ಗೌಡ್ರೆ, ಇದನ್ನ ಮತ್ತಿಗೋಡ್ನಿಂದ ಬಳ್ಳೆಗೆ ಶಿಫ್ಟ್ ಮಾಡಬೇಕು ಅನ್ನೋ ದೊಡ್ಡ ಸುದ್ದಿ ಆಗಿದೆ.
ಅಲ್ಲೇ ಮತ್ತಿಗೋಡು ಅದ್ರ ಈಗ ಬಳ್ಳೆಲಿ ಅರ್ಜುನ ಇತ್ತು. ಅರ್ಜುನನ್ ಚೆನ್ನಾಗಿ ಸಾಕಿದ್ರಲ್ಲ. ಬಳ್ಳೆಗೆ ಹೋದರೆ ಏನಂತೆ, ಮತ್ತಿಗೋಡಲ್ಲಿ ಆನೆಗಳ ಸಂಖ್ಯೆ ಜಾಸ್ತಿ ಆಗಿದೆ, ಫುಡ್ಗಳು ಸಮಸ್ಯೆ ಆಗ್ಬೋದು, ನೀರಿನ ಸಮಸ್ಯೆ ಆಗ್ಬೋದು. ನೀರಿದೆ ಅಲ್ಲಿ, ಫುಡ್ ಇದೆ ಅಲ್ಲಿ, ಚೆನ್ನಾಗಿ ನೋಡ್ಕೊಂಡಂಗಿದ್ರೆ ಎಲ್ಲಿದ್ರೆ ಏನಂತೆ. ಆದರೆ ಅವರು ಬಳ್ಳಿಯಲ್ಲಿರೋರು ಚೆನ್ನಾಗಿ ನೋಡ್ಕೋಬೇಕು. ನಿರ್ಮಾದಲ್ಲಿ ನಿಮ್ಮ ಅಪ್ಪ ಹೊಡೆದಿದ್ದಲ್ವ, ಯಸಳೂರು ನಿರ್ಮಾ ಭಾಗದಲ್ಲಿ, ನಿರ್ಮಾ ಎಸ್ಟೇಟಲ್ಲಿ.
ಹೌದು ಹೌದು, ಅದೇ 2012 ಇದು ಧನಂಜಯ ಅಲ್ಲ
ಹ್ಞೂ ಹ್ಞೂ ಆದರೆ ಇದು ಯಾರಿಗೇನು ತೊಂದರೆ ಮಾಡಿರಲಿಲ್ಲ, ಪಾಪದಾನೆ.
ಪಾಪದ
ವಿಕ್ರಮಣ್ಣ, ನಿಮ್ ಹಿಂದೆ ಇನ್ನೊಂದು ಆನೆ ಇದೆ, ಸುಗ್ರೀವ, ದುಬಾರೆಯಿಂದ ಬಂದಿರುವಂತದ್ದು.
ಹೌದು, ಹಾಂ ಹಾಂ.
ಏನ್ ಸರ್ ವಿಶೇಷ?
ಇದು ಆ್ಯಕ್ಚುಲಿ ಸತ್ಯ ಹೇಳ್ಬೇಕು ಅಂದರೆ ಇದೊಂದು ಪಾಪದಾನೆ. ಅವಾಗೊಂದಿಷ್ಟು ಆನೆ ಹಿಡಿಬೇಕು ಅಂತ ಸರ್ಕಾರದಿಂದ ಒಂದು ಆದೇಶ ಬಂದಿತ್ತು, ಅದು ಲೆಕ್ಕ ಜಮಾ ಮಾಡೋಕ್ಕೆ ಹಿಡ್ದಿದ್ದ ಆನೆ. ಇದು ಯಾರಿಗೂ ತೊಂದರೆ ಕೊಟ್ಟಿರಲಿಲ್ಲ. ನಮ್ಮ ಶಾರ್ಪ್ ಶೂಟರ್ ದಿವಂಗತ ವೆಂಕಟೇಶ್ ಅಣ್ಣ ಹೊಡೆದಿದ್ದು, ನಾವು ಅವ್ರ ಜೊತೆನೇ ಇದ್ದೆ. ಇದು ಹೊಡೆಯೋಕ್ಕಿಂತ ಮೊದಲು ತೋಟದೊಳಗೆ ಹೋದಾಗ ಒಂದು 10-12 ಆನೆಗಳು ಸೊಂಡ್ಲ ಹಿಂಗೆ ಸುತ್ತಿಗೆಂದು ಮಲಗಿದ್ದು, ಸೊಂಡ್ಲ ಈಗ ಹೀಗೆ ಸುತ್ತಿಗೆಂದು ನಿದ್ದೆ ಮಾಡ್ತಾಯಿದ್ದು. ಆಮೇಲೆ ಇದು ಹೊಡೆದ ಮೇಲೆ ಇಲ್ಲಿಂದ ಆ ಕಡೆ ಒಂದು ಹೆತ್ತೂರು ಅಂತ ಒಂದು ಊರಿದೆ, ಸುಮಾರು ಒಂದು 2 ಕಿಲೋಮೀಟ್ರ್ ದೂರ ಓಡೋಗಿತ್ತು. ಆಮೇಲೆ ಹಿಡಿದು ಅದು ಇಲ್ಲಿ ಕಳಿಸಿರು, ಸುಗ್ರೀವ ಅಂತ ಹೆಸರಿಟ್ಟರು. ಆದರೆ ನಮ್ಮ ಆನೆ, ನಾನು ಇದ್ದೆ.
ಅವತ್ತಿನ ಕಾರ್ಯಾಚರಣೆ ನೆನಪಿದ್ದೇನೆ, ಹೇಗಾಯ್ತಂತ
ಕಾರ್ಯಾಚರಣೆ ಏನಿಲ್ಲ, ಭಾರಿ ಸಿಂಪಲ್ ಆಗಾಯಿತು. ಏನು ಭಾರಿ ಟಫ್ ಆಗಲಿಲ್ಲ, ಯಾವುದು ಫೈಟ್ ಆಗಲಿಲ್ಲ, ಏನಿಲ್ಲ. ಹೋಗಿದ್ದೆ, ಹೊಡೆದ್ರು ಇವ್ರು ಹೋಗಿ ಅಭಿಮನ್ಯು ಮೇಲೆ ಕೂತ್ಕೊಂಡು ಹೋಯ್ತು 1-2 ಕಿಲೋಮೀಟ್ರು. ನಾವು ಹೀಗೆ ಸುತ್ತಿ ಒಂದು 5-6 ಕಿಲೋಮೀಟ್ರ್ ಹೋಗಿ ಅಡ್ಡ ಬಂದು ನಿಂತ್ಕೊಂಡು ಅಲ್ಲೊಂದು ಕಾಡೊಳಗೆ ಬಿತ್ತು. ಹೇಳ್ಕೊಂಡು ಅಷ್ಟೇ ಭಾರಿ ಈಸಿಯಲ್ಲ ಆಯಿತು. ಪಾಪದಾನೆ, ಯಾರಿಗೇನೂ ತೊಂದರೆ ಕೊಟ್ಟಿರಲಿಲ್ಲ. ಅದಕ್ಕೆ ಇಲ್ಲಿ ಸುಗ್ರೀವ ಅಂತ ಹೆಸರಿಟ್ಟರು. ಆದರೆ ಮುಂದಿನ ಭವಿಷ್ಯದ ಆನೆ ಇದು. ನಾವು ಹಿಡಿದ ಆನೆ ಅಂತ ಇಲ್ಲಿ ಸುಮಾರು ನಾವು ಇವ್ರ ತಂದೆ ಜೊತೆ ಸೇರ್ಕೊಂಡು ನಾನು ಇದ್ದಾಗ ಹಿಡಿದ ಆನೆಗಳೇ ಇಲ್ಲೊಂದು 5-6 ಆನೆಗಳಿದ್ದಾವೆ. ಅದೇ ನಮ್ಮ ಖುಷಿ. ಅದು ಅಲ್ಲದೆ ನಮ್ಮ ಸಕಲೇಶ್ಪುರದ ಕೊಡುಗೆ ಇದು, ಇಲ್ಲಿ ಆನೆಗಳು, ಇಲ್ಲಿ ಬಂದಿರೋ ಆನೆಗಳು, ಮತ್ತು ಮೂಡಿಗೆರೆ ಭಾಗದ ಕೊಡುಗೆ.
ಸರ್? ಮೋಹಿತ್ ಸರ್, ಇದಕ್ಕೆ ನೀವು ಏನಂತ ಹೆಸರಿಟ್ಟಿದ್ರ ಕಾಡಲ್ಲಿ ಸುಗ್ರೀವನಿಗೆ?
ಸರ್. ಅದು ಏನಾಗುತ್ತೆ ಅಂದರೆ, ಅದು ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿ 24 ಆನೆ ಕಾರ್ಯಾಚರಣೆ ನಡೆಯೋ ಟೈಮಲ್ಲಿ ಇದು ಕ್ಯಾಪ್ಚರ್ ಆಗಿದ್ದು. ಇದು ಕ್ಯಾಪ್ಚರ್ ಆಗಿದ್ದು 2012
ದೇವೇಗೌಡರು ಅದನ್ನ ತಂದಿದ್ದು ಆದೇಶನ.
ಆ ದರ್ಶನ. ಯಾಕೆಂದರೆ
ಒಟ್ಟಿಗೆ ಗಂಡಾನೆ ಒಟ್ಟಿಗೆ 24 ಹಿಡಿಬೇಕು ಅಂತ ಬಂದಿತ್ತು.
ಹೌದು, ಆ ಟೈಮಲ್ಲಿ ಕಂಜನ್ನು, ಸುಗ್ರೀವ ಮತ್ತು ಧನಂಜಯ, ಶ್ರೀಕಂಠ ಹಿಡ್ದಿದ್ದ ಟೈಮ್ ಅದು. ಈ ಆನೆಗೆ ಇನ್ನೊಂದು ವಿಶೇಷತೆ ಏನಂತಂದರೆ, ಅಭಿಮನ್ಯು ಬಿಟ್ಟರೆ ಸ್ವಲ್ಪ ಮುಖ ಕೊಟ್ಟು ಕಾಡಾನೆಗಳಿಗೆ ಡಾಟ್ ಆಗೋಕ್ಕಿಂತ ಮುಂಚೆ ನಿಲ್ಲೋದು ಈ ಆನೆ.
ಏನ್ ಹೇಳ್ತೀರಾ?
ಹೌದು, ಫೈಟ್ಗೆ ಅವತ್ತು ಕರಡಿಗೆ ಮುಖ ಕೊಟ್ಟು ನಿಲ್ತಿದ್ದೆ ಇದು. ಕರಡಿ ಅವತ್ತು ತೋಟದೊಳಗಡೆ ಓಡಿಸ್ಕೊ ಬರುತ್ತೆ, ಒಂದು ವೈರಲ್ ಆಗಿತ್ತಲ್ಲ ವಿಡಿಯೋ. ಸುಗ್ರೀವನೇ ಮುಂದಿದ್ದಿದ್ದು, ಅಶ್ವತ್ಥಾಮನೇ ಹಿಂದೆ ಮತ್ತು ಭೀಮನೇ ಹಿಂದಿದ್ದಿದ್ದು. ಇದು ರೆಡಿ ಇದೆ, ಬಟ್ ಅವ್ರು ಏನು ಮಾಡಿದ್ರು, ಅವ್ರ ಮಾವತ್ತು ಸ್ವಲ್ಪ ಹೆದರ್ಬಿಟ್ಟು ಹಿಂದಕ್ಕೆ ತಗೊಂಡ್ರು. ಇದು ಫೈಟಿಂಗ್ ರೆಡಿ ಇತ್ತು ಅವತ್ತು ಕರಡಿ ಜೊತೆ. ಇದು ಎದುರಲ್ಲ, ಸ್ವಲ್ಪ ಮುಖ ಕೊಟ್ಟು ನಿಲ್ಲುತ್ತೆ ಕಾಡಾನೆಗಳಿಗೆ. ಇದು ಅದೇ ಎತ್ತರ ಭಾಗದಲ್ಲಿ, ವಿಕ್ರಮನ್ ಹೇಳ್ದಂಗೆ ಎತ್ತರ ಭಾಗದಲ್ಲಿ ನಿರ್ಮಾ ಎಸ್ಟೇಟ್ ಅಂತ ಬರುತ್ತೆ, ಅಲ್ಲಿ ಇದು ಮಾಡಿದ್ದು, ಸ್ಟಾರ್ಟ್ ಮಾಡಿದ್ದು. 2-3 ದಿನ ಇದು ಕುಮ್ರಳ್ಳಿ ಹತ್ರ ಒಂದು ಮಂಟಿ ಇದೆ. ಕುಮ್ರಳ್ಳಿ ಹತ್ರ ಮಂಟಿ ಇದ್ದಾಗ ಆನೆ ಮೇಲೆ ಹೋದರೆ ಓಡೋದು, ನಡ್ಕೊಂಡು ಹೋಗೋಕ್ಕೆ ಸೀಗೆ. ಸೀಗೆ ಅಂದರೆ ಅದು ಮೈಗೆಲ್ಲ ಬುಷ್ಕಾಡು ಆಗಲ್ಲ.
ಒಂಥರ ಬುಷ್ ಕಾಡು,
ಸೀಗೆ ಗುಡ್ಡ ಅಂತ ಹೆಸರು ಬಂತು.
ಸೀಗೆ ಸೀಗೆ ಗುಡ್ಡ ಅಂತ ಬಂದಿದ್ದು ಅದು ಬೇರೆ ಬಿಡಿ, ಅದು ಸೀಗೆ ಗುಡ್ಡ
ಸೀಗೆ ಅಂದ್ರೆ
ಅದು ಬೇರೆ, ಅದು ಬೇರೆ ಕಥೆನೇ ಬೇರೆ.
ಅಂತ ಹಾಸನಲ್ಲಿ ಒಂದು ಗುಡ್ಡ ಇದೆ, ಅದು ಬೇರೆ.
ಅದು
ಆದರೆ ಇದು ಸುಮಾರು 2 ದಿನ ಆಟ ಆಡಿಸಿತ್ತು ಪಾಪ. ವಿಕ್ರಮಣ್ಣ ಹೇಳ್ದಂಗೆ ಯಾರಿಗೇನು ತೊಂದರೆ ಮಾಡಿರಲಿಲ್ಲ, ಜಾಸ್ತಿ ಕಾಣಿಸ್ಕೊತಿರ್ಲಿಲ್ಲ, ಹಂಚಿತ್ತು ಹೊರಗಡೆ ಬರೋಕ್ಕೆ ಹಗಲಲ್ಲಿ. ಎಲ್ಲ ಆನೆ ಆರ್ಡ್ರ್ ಆಗಿತ್ತಲ್ಲ ಅಂತೇಳಿ ಡಾಟ್ ಮಾಡಿದ್ರು. ಇವಾಗ ಇಲ್ಲಿ ಟ್ರೈನ್ ಆಗಿದೆ, ಚೆನ್ನಾಗಿದೆ. ಮರಳು ಮೂಟೆ ಎಲ್ಲ ಒರೆಸಿ ಟ್ರೈನು ಮಾಡ್ತಿದ್ದಾರೆ ನೆಕ್ಸ್ಟ್ ಫ್ಯೂಚರಿಗೆ ದಸರಾಗೆ.
ಸರ್, ಯಾರನ್ನೂ ಕೊಂದೇ ಇಲ್ಲ ಅಂತ ಹೇಳ್ತಾರೆ ವಿಕ್ರಮಣ್ಣ.
ಹೌದು ಹೌದು, ಎಲ್ಲ ಆನೆಗಳು ಕೊಲ್ತವೆ ಅನ್ನೋ ಸುಳ್ಳು. ಯಾವುದೋ ಒಂದು ಆನೆ ಮಾಡಿರೋದಕ್ಕೆ ಎಲ್ಲ ಆನೆ ಮೇಲೆ ಅಪವಾದ ಬರುತ್ತೆ. ಆ ಥರ ಕರಡಿ ನೋಡೋಕೆ ಹೋದರೆ 3 ರಿಂದ 4 ಜನ ಕರಡಿನೇ ಕೊಂದಿದೆ. ಹಾಗೆ ಕೆಲವೊಂದು ಆನೆಗಳು ಏನು ಮಾಡಲ್ಲ, ಯಾವುದೋ ಕೊಂದಿದ್ದ ಆನೆ ಯಾವುದೋ ಮೇಲೆ ಬರುತ್ತೆ. ಈಗ ಹೆಣ್ಣಾನೆ ಕೊಲ್ಲೋದೇ ಇಲ್ಲ ಅಂತ ವಾದ ಮಾಡೋಕ್ಕಲ್ಲ. ಮರಿ ಹಾಕಿದ್ದಾನೆ, ಇಲ್ಲ ಗರ್ಭಪಾತ ಆಗಿದ್ದಾನೆ, ಮರಿ ಸತ್ತೋಗಿರೋ ಆನೆ ಹೆಣ್ಣಾನೆನೂ ಚಾರ್ಜ್ ಮಾಡ್ತವೆ, ಚಾರ್ಜ್ ಮಾಡಿ ಕೊಂದಿರೋದುಂಟು. ಹಾಗೆ ಆನೆನ ನೋಡಿದ ತಕ್ಷಣ ಇದು ಕೊಲ್ಲುತ್ತೆ ಇದು ಕೊಲ್ಲಲ್ಲ ಅಂತ ಡಿಸೈಡ್ ಮಾಡೋಕ್ಕಲ್ಲ. ಆದರೆ ಇದು ಯಾರಿಗೂ ಕಾಣಿಸ್ಕೊಂಡಿರ್ಲಿಲ್ಲ ಆ ಟೈಮಲ್ಲಿ. ಇವಾಗ ಕುಮ್ಕಿ ಆನೆಯಾಗಿ ರೆಡಿಯಾಗಿದೆ. ಮತ್ತು ಮರಳು ಮೂಟೆ ಒರೆಸ್ಬಿಟ್ಟು ದಸರಾಗೂ ಟ್ರೈನ್ ಮಾಡ್ತಿದ್ದಾರೆ. ಮುಂದಿನ ಭವಿಷ್ಯದ ಆನೆ.
ಯಾವ್ದು ಸರ್ ಇದು?
ಹಾಂ ಹೌದು, ಸುಗ್ರೀವ್.
ಸುಗ್ರೀವ ಸರ್. ಅದೇ ಕಾಲಲ್ಲಿ ನೋಡಿ ಸರ್, ಅದೇನ್ ಸರ್ ಅದು ನರ ಹೇಗೆ ಮುಂದಕ್ಕೆ ಬಂದಿದಾವೆ?
ಅದು ಅದು ಆನೆಗಳಿಗೆ ಸಹಜ.
ಅದೆಲ್ಲ ಆನೆಗಳು ಮನುಷ್ಯರಿಗೆ ಕೆಲವರಿಗೆ ಕೈಯಲ್ಲಿ ನರ ಬಂದಿರ್ತವೆ, ಅದು ಆನೆಗಳಿಗೆ ಅದು ಸ್ವಾಭಾವಿಕ ಅದು.
ಅದು
ಆದರೂ ಆನೆ ಒಂದು ಸ್ವಲ್ಪ ಆದರೂ ಚೆನ್ನಾಗಿದೆ, ತೊಂದರೆ ಇಲ್ಲ. ಅದೆಲ್ಲ ಮಾಮೂಲಿ, ಅದು ದೇಹ ರಚನೆಗಳು ಒಂದೊಂದೊಂದು ಥರ ಇರ್ತವೆ.
ಅಭಿಮನ್ಯುಕ್ಕಿಂತ ಅಭಿಮನ್ಯು ಅಷ್ಟೇ ಧೈರ್ಯಶಾಲಿ ಅಂತಾರೆ ಮೋಹಿತ್ ಅವರು.
ಆದರೆ ಹೌದು, ಅದಕ್ಕೆ ಇನ್ನೂ ಅನುಭವ ಬೇಕು ಅದಕ್ಕೆ.
ಇದೇನು ಜಾಸ್ತಿ ವರ್ಷ ಆಗಿಲ್ಲ.
ಅದನ್ನೀಗ ಮುಂದೆ ಮುಂದೆ ಕರ್ಕೊಂಡು ಹೋಗ್ಬೇಕು.
ಅಭಿಮನ್ಯುಗಾದರೆ ಒಂದು 30-35 ವರ್ಷ 40 ವರ್ಷದ ಅನುಭವ ಇದೆ. ಇದಕ್ಕೆ ಇನ್ನೂ 10 ವರ್ಷದ ಅನುಭವ. ಮುಂದೆ ಇನ್ನೊಂದು 10 ವರ್ಷ ಹೋದ್ಮೇಲೆ ಟ್ರೈನ್ ಆಗ್ಬೋದು.
ಹಿಡಿದ ದಿವಸ ಇದ್ರ ಸರ್ ನೀವು?
ನಾವು ಇದ್ವಿ, ವಿಕ್ರಮಣ್ಣ ನಾವು ಇದ್ವಿ. ವಿಕ್ರಮಣ್ಣ ಅವರು ಒಳಗಡೆ ಅಪ್ಪಾಜಿ ಜೊತೆ ಹೋಗೋರು, ನಾನು ಹೋಗ್ತಿರ್ಲಿಲ್ಲ. ನಾವು ಈ ಕಡೆ ಆನೆ ಟ್ರ್ಯಾಕ್ ಮಾಡೋಕ್ಕೆ ಅಂತ ಈ ಸೈಡ್ ಇದ್ವಿ. ಆಮೇಲೆ ಡಾಟ್ ಆಗಿರೋದು ಫೋನ್ ಮಾಡಿ ಹೇಳಿದ್ಮೇಲೆ ನಾವು ಕಾಡೊಳಗಡೆ ಹೋದ್ವಿ.
ಆನೆ ಬಿದ್ದು ಕೂಡಲೇ ಫಸ್ಟು ವೆಂಕಟೇಶಣ್ಣ ಹೇಳ್ತಿದ್ದಿದ್ದೇ ಇವ ಮಗಗೆ. ಹಾಂ, ಅಷ್ಟೊತ್ತಿಗೆ ಇವನು ಫೋನ್ ಮಾಡಿ, ಅಪ್ಪ ಅಪ್ಪ ಕೇರ್ಫುಲ್ ಆಗಿರಿ ಅಪ್ಪ, ಬೇಡ ಬಾ ಹಂಗೆ ಅಂದರೆ ಅಪ್ಪ ಮಕ್ಕಳು ಅಷ್ಟು ಚೆನ್ನಾಗಿದ್ದರು. ನಂಗೆ ಈಗಲೂ ಒಂದು ಸ್ವಲ್ಪ ಕಣ್ಣಲ್ಲಿ ನೀರು ಬರ್ತದೆ. ಈ ಇವರು ಈ ಅಲ್ಲ, ಇವರಿಬ್ಬರಳು ಅಪ್ಪ ಮಕ್ಕಳ ಥರನೇ ಇರಲಿಲ್ಲ, ಭಾರಿ ಚೆನ್ನಾಗಿದ್ದರು.
ಏ ಸರ್, ಏನು ಅಮ್ಮ ಮಕ್ಕಳ ಕಾಂಬಿನೇಷನ್ ಆಗಿತ್ತು?
ನಾನು ಅದನ್ನ ಈಗ ಹೇಳಿ ಒಂದು ಸ್ವಲ್ಪ ಮೋಹಿತಕ್ಕೆ ಬೇಜಾರಾಗ್ಬೋದೇನೋ. ಭಾರಿ ಭಾರಿ ಚಂದ ಇದ್ರು ಅಂದರೆ ಅಪ್ಪ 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 ಒಳಗೆ ಹೋಗ್ಬೇಡ, ಅಷ್ಟು ಕೇರ್ಫುಲ್ ಆಗಿರು ಅಂತ.
ಹೇಳಿ ಸರ್.
ಆನೆ ಬಿದ್ದ ಕೂಡಲೇ ಮಗಗೆ ಫೋನ್ ಮಾಡೋದು, ಬಿತ್ತು ಅಂತ. ನಾನು ಒಂದೊಂದು ದಿವಸ ಇಲ್ದಾಗ ಇವನು ಫೋನ್ ಮಾಡಾಯ್ತು ನನಗೆ, ಅಪ್ಪಾಜಿ ಫೋನ್ ಮಾಡಿತ್ತು ಬಿತ್ತಂತೆ ಅಂತ, ನೀವು ಎಲ್ಲಿದ್ದೀರಿ ಅಂತ, ನಾನು ಆ ಮೂಲೆಯಲ್ಲಿದ್ದೀನಿ ಅಂತ. ಹಾಗಿತ್ತು.
ಅಲ್ಲ ಸರ್, ಅದೇನ್ ಸರ್ ಇದು? ಅಲ್ಲ, ಆಫೀಸರ್ಗೆ ಹೇಳ್ಬೇಕಲ್ಲ ಫೋನ್ ಮಾಡಿ, ಇವ್ರಿಗೆ ಯಾಕೆ ಹೇಳೋದು?
ಆಫೀಸರ್ ಯಾರ್ರೀ ಅವ್ರು? ಯಾವ ಆಫೀಸರ್ಗಳು ಅವ್ರದ್ದು? ಅವ್ರಕ್ಕಿಂತ ಮಗ ಅಲ್ವಾ?
ಬಿತ್ತು ಬಿತ್ತು ಬಿತ್ತು.
ಹಾಂ, ಅಷ್ಟೇ ಹೇಳ್ತಿದ್ದೆ.
ನಾವು ಹೊಡೆದೆ
ಬಿದ್ದು ಕೂಡಲೇ ನನ್ನ ಜೊತೆ ಇರ್ತಿದ್ನಲ್ಲ, ಅದು ಹಿಂಗೆ ಹಿಂಗೆ ಬಿದ್ದಾಡ್ಬೇಕಾದ್ರೆ ಫೋನ್ ಮಾಡಿ ಆಯ್ತು ಬಿತ್ತು ಅಂತ. ಅಷ್ಟೊತ್ತಿಗೆ ಅಪ್ಪಾಜಿ ಹೊಡಿತು ಬಿತ್ತು ಅಂತ.
ಮಗ ಮಜ್ಜಿಗೆ ಹಿಡ್ಕೊಂಡು ಬರ್ತಾ ಇದ್ರ, ಮಜ್ಜಿಗೆ ತಗೊಂಡು ಬರ್ತಾ ಇದ್ರ
ಅದೊಂದು ಇದು
ಮಜ್ಜಿಗೆ, ನೀರು, ಚಾಕ್ಲೇಟು ಅವ್ರ ಜೊತೆ ನಮಗೂ ತಂದು ಕೊಡ್ತಿದ್ದ.
ನನಗೆ.
ನಾನಲ್ಲಿ ಒಂದೊಂದು ದಿವ್ಸ ಹೊಟ್ಟೆ ಹಸ್ಕೊಂಡು ಬರ್ದು ಏನು ತರದಿಲ್ದಾಗ ನಂಗೆ ಮೋಯ್ತಿದ್ದಾನೆ ಏನಾರು ಕೊಡ್ತಾನೆ ಅಂತ ಕಾಡಲ್ಲಿ. ಒಂದೊಂದು ದಿವಸ ಬೆಳಗಿಂದ ಸಾಯಂಕಾಲದವ್ರಿಗೆ ಏನೂ ಸಿಗ್ತಿರ್ಲಿಲ್ಲ ತಿನ್ನಕ್ಕೆ.
ಸರ್?
ಆಮೇಲೆ
ಇದು ಒಂದು ವಿಶೇಷ ಅಂತ ಹೇಳಿದ್ರೆ, ನೀವು ಹೇಳ್ತಾ ಇದ್ರೆ ಸರ್, ಇದು ಆನೆ ಮರಿ ಹಾಕ್ತಂತ ಹೇಳಿದ್ರಲ್ಲ ಸರ್, ಬೀಟಮ್ಮ.
ಬೀಟಮ್ಮ, ಹೌದು, ಇದು ಓಲ್ಡ್ ಬೆಲ್ಟು ಬೀಟಮ್ಮ.
ನಿಜಾನ ಸರ್ ಇದು? ಇದ್ರ ಹಾ,
ಓಲ್ಡ್ ಬೆಲ್ಟಲ್ಲಿ ಒಂದು ಮರಿ ಹಾಕಿದೆ. 2 ದಿನ ಗ್ಯಾಪಲ್ಲಿ 2 ಮರಿ ಆಗಿದೆ. ಮರಿ ಆರೋಗ್ಯವಾಗಿದ್ದಾವೆ, ಚೆನ್ನಾಗಿದ್ದಾವೆ. ಆ ಜಾಗದಿಂದ ಸ್ವಲ್ಪ ದೂರದಲ್ಲೇ ಹೋಗಿ ಎಲ್ಲಿ ಫುಡ್ಡು ಇದೆ, ಸುತ್ತ ಜೋಳ ಈ ಬಾಳೆ ಎಲ್ಲಿದೆ ಆ ಜಾಗದಲ್ಲಿ ನಿಂತಿದ್ದಾವೆ. ಈಗ ಏನು ಮಾಡ್ಬೇಕಂದ್ರೆ ಆ RRT ಅವರು, ETF ಅವರು ಅದನ್ನು ಅರ್ತ್ಕೊಬಿಟ್ಟು ದಾನನ ಜಾಸ್ತಿ ಓಡಿಸಾಡ್ದೇನೆ ಸ್ವಲ್ಪ ಮನುಷ್ಯತ್ವನ ತೋರಿಸೋದು ಒಳ್ಳೇದು.
ಹೇಗೆ ಸರ್ ನೀವು ಮರಿ ಚೆನ್ನಾಗಿದೆ ಅಂತೀರಾ?
ಮರಿ ಹಾಕಿದ ಜಾಗದಿಂದ ಬೇರೆ ಬದಲಾವಣೆ ಆಯಿತು ಅಂದರೆ ಅಲ್ಲಿಗೆ ಸಕ್ಸಸ್ ಆಯಿತು ಅಂತ. ಇಲ್ಲ ಅಲ್ಲೇ ಮರಿ ಬಿಟ್ಟು, ಇಲ್ಲ ಅಲ್ಲೇ ಬೀಡ್ಬಿಟ್ಟು ಆ ಕಸ ಎಲ್ಲ ಹಾಕ್ತಲೇ ಒಂಥರ ವಿಚಿತ್ರವಾಗಿ ಆಡಿದರೆ, ಪಕ್ಕದ ಕಾಡಲ್ಲಿನೇ ಬಿಟ್ಬಿಟ್ರೆ ಒಂಥರ. ಮರಿ ಹಾಕಿದ ತಕ್ಷಣ ಸ್ವಲ್ಪ ಹೊತ್ತು 1 ಅವರಲ್ಲಿ ಬಿಟ್ಟು ಎದುರಿಸ್ಕೊಂಡು ನಡೆಸ್ಕೊಂಡೇ ಹೋಗ್ತಾವಲ್ಲ, ಅವಾಗ ಆರೋಗ್ಯ ಆಗಿದೆ ಅಂತ.
ಹ್ಞೂ
92ರಲ್ಲಿ ಹೊಡೆದಿದ್ದದು ಗೋಪಿ ಅಂತ ದೊಡ್ಡ ಬೆಟ್ಟದಲ್ಲಿ
ಬನ್ನಿ ಬನ್ನಿ, ಅಲ್ಲೇ ಹೋಗೋಣ, ಅಲ್ಲೇ ಹೋಗೋಣ, ಬನ್ನಿ ಬನ್ನಿ.
ಹ್ಞೂ
92ರಲ್ಲಿ.
ಹಿಂದೆ ವಿಶೇಷ ಅಂದ್ರೆ ಒಂದು ಆನೆ ಅಂದ್ರೆ ಗೋಪಿ ಆನೆ ಇದೆ. ಮೋಹಿತ್ ಅವರಿಗೆ ನನ್ನ ಪ್ರಶ್ನೆ, ತುಂಬಾ ಬೆಳ್ಳಗಾಗಿದೆ ಮತ್ತೆ ಇದು ಇದೆ, 43 ವರ್ಷ ಅಂತೆ. ಏನ್ ಸರ್ ಇದು ಹಳೆ ಆನೆಗಳ ವಿಶೇಷ?
ಸರ್ ಅದು ಧೂಳು ಹರ್ಚ್ಕೊಂಡ್ರೆ ಅದು ಕಾಣಲ್ಲ, ಫುಲ್ ಕಪ್ಪುಗೆ ಕಾಣುತ್ತೆ. ಇವಾಗ ತೊಳ್ಕೊಂಡು ಬಂದಿದ್ದಾರೆ, ಸ್ನಾನ ಮಾಡಿಸ್ಕೊಂಡು ಬಂದಿದ್ದಾರೆ, ಹಂಗಾಗಿ ಬೆಳ್ಳಗೆ ಕಾಣ್ತಿದೆ. ಆಮೇಲೆ ಇದು ಹಳೆ ಆನೆ ಆಗಿದ್ರು 92ನೇ ಇಸ್ವಿಲಿ ದೊಡ್ಡಬೆಟ್ಟ ಇದರಲ್ಲಿ ಅವತ್ತಿನ ಕಾಲದಲ್ಲಿ ದೊಡ್ಡ ಕಾರ್ಯಾಚರಣೆ 16 ಆನೆ ಆ ಟೈಮಲ್ಲಿ ಇದು ಹಿಡಿದಿದ್ದು. ಆ ಟೈಮಲ್ಲಿ ಇದು ಚಿಕ್ಕದು, ಏಜಲ್ಲಿ ಚಿಕ್ಕದು, ಒಂದು 16-15 ವರ್ಷದ ಆನೆ.
ಸರಿ, 32 ವರ್ಷ ಆಯ್ತು ಹಿಡಿದದು.
ಹೌದು. ಹಂಗಾಗಿ ಇದು ಆನೆ ಏನಾಯಿತು, ಟ್ರೈನ್ ಚೆನ್ನಾಗಾಗಿದೆ ಮತ್ತು ದಷ್ಟಪುಷ್ಟವಾಗಿದೆ, ಇವ್ರಿಗೆ ಒಗ್ಗಿದೆ, ಜನಗಳ ಮಧ್ಯೆ ಒಗ್ಗಿದೆ, ಯಾವುದೇ ರೀತಿ ಯೋಚನೆ ಗೀಚನೆ ಏನಿಲ್ಲ.
ಹಾ, ಅದೇ. ಹಾ
ಇದ್ರ ಒಟ್ಟಿಗೆ ಹರ್ಷ, ಗಜೇಂದ್ರ, ವಿಕ್ರಮ ಎಲ್ಲನೂ ಕ್ಯಾಪ್ಚರ್ ಮಾಡಿದ ಟೈಮ್ ಅದು. ಈ ಆನೆ ಸ್ವಲ್ಪ ಏಜಲ್ಲಿ ಅವತ್ತಿನ ಇದರಲ್ಲಿ ಏಜಲ್ಲಿ ಚಿಕ್ಕದು, ಇವಾಗ ಟ್ರೈನ್ ಆಗಿ ದಸರಾಗೆ ಸೆಲೆಕ್ಟ್ ಆಗಿದೆ. ಮತ್ತು ಮರಳು ಮುಟ್ಟೆನೂ ಒರೆಸಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಸರ್, ಇದು ನೀವು ನೋಡಿದ್ರ ಸರ್ ಗೋಪಿ ಯಾವ್ದಾದ್ರು ಕಾರ್ಯಾಚರಣೆಯಲ್ಲಿ?
ಆದರೆ ಈ ಆನೆ ನೋಡ್ತಾ ಇರ್ತಿದ್ದೆ ಯಾವಾಗಲೂ. ಇದೊಂದು ಭಾರಿ ಸುಂದರವಾದ ಸರಿಯಾದ ಆನೆ ಇದು. ಬಹುಶಃ ಇದು ಅರ್ಜುನನ ಥರನೇ ಇದೆ, ಅದೇ ಹೈಟು, ಅದೇ ಇದಿದೆ. ಇಲ್ಲಿರೋ ಆನೆಗಳೆಲ್ಲಕ್ಕಿಂತ ದಷ್ಟಪುಷ್ಟ ಭಾರಿ ಬಲಿಷ್ಠವಾದ ಆನೆ ಅಂದರೆ ಇದೆಯಾ.
ಸರ್, ಒಂದು ನಾನು ಕೇಳ್ಪಟ್ಟೆ, ಇದು ತುಂಬಾ ಹಳೆ ಆನೆ, ಅತಿ ಹೆಚ್ಚು ಬಾರಿ ಇದಕ್ಕೆ ಬಂದಿದೆ ದಸರಾಗೆ, ಬಟ್ ಯಾವುದೇ ಕಾರ್ಯಾಚರಣೆಯಲ್ಲಿ ನೀವು ನೋಡ್ಲಿಲ್ಲ.
ಕಾರ್ಯಾಚರಣೆಗೆ ನಾನೆಲ್ಲೂ ಸಕಲೇಶ್ಪುರ ಸೈಡ್ ಬಂದಿದ್ದು ನಾನು ನೋಡಲೇ ಇಲ್ಲಪ್ಪ.
ಒಂದು ಸಲ ಬಂದಿತ್ತು.
ಇದು ಸರ್ ಇದ್ರ ಮಾವುತ ಒಂದ್ ದಿವಸ ನೀವ್ ಹೇಳ್ತಾ ಇದ್ರ ನಂತರ ಕತೆನ, ಏನೋ ಹೋಗಿ ಸುರು ಸುರು ಅಂತ ಹೊಡೆದ್ರಂತೆ, ಏನ್ ಸರ್ ಅದು?
ಒಂದು ಕಾರ್ಯಾಚರಣೆಗೆ ಹೋದೋ ಮೂಡಿಗೆರೆಯಲ್ಲಿ.
ಅರೆ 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 ಅರೆ.
ಆನೆ ಮುಂದೆ ಹೋಗ್ತಾ ಇತ್ತು, ಆನೆ ಹಿಂದೆ ಹೋಗ್ತಾ ಇತ್ತು. ಅಷ್ಟೊತ್ತಿಗೆ ಒಂದು ಹುಲಿ ಬೇರೆ ಬಂತು. ಆನೆಗೂ ಹುಲಿಗೂ ಒಂದು ಸ್ವಲ್ಪ ಹಾಗೆ ಒಂದು ಕೋಲ್ಡ್ ವಾರ್ ಆಯಿತು. ಆನೆ ಮರ.